ಇತ್ತೀಚೆಗೆ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣ ಹೆಚ್ಚಾಗ್ತಾ ಇದೆ. ತುಮಕೂರು ಜಿಲ್ಲೆಯಲ್ಲಿ ಡೆಂಗ್ಯೂಗೆ ಹತ್ತೊಂಬತ್ತು ವರ್ಷದ ಯುವತಿ ಬಲಿಯಾಗಿದ್ದು, ಜಿಲ್ಲೆಯಲ್ಲಿ ಇದು ಮೊದಲ ಪ್ರಕರಣ ಆಗಿದೆ. ಮೂಲತಃ ಪಾವಗಡ ತಾಲೂಕಿನ ಕೊತ್ತೂರಿನ ರಾಜು ದಂಪತಿಯ ಮಗಳು ಗುಣಶ್ರೀ ಮೃತ ದುರ್ದೈವಿ. ತುಮಕೂರಿನಲ್ಲಿ ಮೊದಲ ಬಿ ಎ ವಿದ್ಯಾಭ್ಯಾಸ ಮಾಡ್ತಾ ಇದ್ರು ಅಂತ ಹೇಳಲಾಗಿದ್ದು, ಜ್ವರ ಕಾಣಿಸ್ಕೊಂಡ ನಿಮಿತ್ತ ಅವರನ್ನು ತುಮಕೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಯುವತಿ ನಿನ್ನೆ ಮೃತಪಟ್ಟಿದ್ದು, ಪಾವಗಡದಲ್ಲಿ ಕೊತ್ತೂರಿನಲ್ಲಿ ಅಂತಿಮ ಸಂಸ್ಕಾರ ಅಂತ್ಯ ಸಂಸ್ಕಾರ ಮಾಡಲಾಗಿದೆ.